ಮಾಡದೇ ಇರೋ ತಪ್ಪಿಗೆ ಬಿಜೆಪಿಯವರು ಸುಮ್ಮನೆ ಅವರ ಬಗ್ಗೆ ಅಪವಾದ ಮಾಡ್ತಿದ್ದಾರೆ ನಾನು ಹೇಳಕ್ಕೆ ಬಯಸ್ತೇನೆ ಅಹಿಂದ ಹುಡುಗನಾಗಿ ಹೇಳಕ್ ಬಯಸ್ತೇನೆ ಸಿದ್ದರಾಮಯ್ಯನವರು ಪ್ರಾಮಾಣಿಕರು ಪ್ರಾಮಾಣಿಕತೆ ಪಕ್ಕದಲ್ಲಿ ಸಿದ್ದರಾಮ ಒಂದೇ ಒಂದು ಕಪ್ಪು ಚುಕ್ಕಿರದ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷದವರು ಸುಳ್ಳು ಆರೋಪ ಮಾಡುತ್ತಿದ್ದು ಸಿದ್ದರಾಮಯ್ಯನವರು ಅತ್ಯಂತ ಪ್ರಾಮಾಣಿಕರು ಡಿಕ್ಷನರಿಯಲ್ಲಿ ಪ್ರಾಮಾಣಿಕತೆ ಪದದ ಪಕ್ಕ ಸಿದ್ದರಾಮಯ್ಯನವರ ಹೆಸರು ಬರಬೇಕು ಎಂದು ಎಂದಿನಂತೆ ತಮ್ಮ ಸಿನಿಮಾ ಶೈಲಿಯ ಪಂಚ್ ಡೈಲಾಗ್ ಹೊಡೆಯುವ ಮೂಲಕ ಶಾಸಕ ಪ್ರದೀಪ್ ಈಶ್ವರ್ ಸಿ ಎಂ ಅವರನ್ನು ಹೊಗಳಿದರು ಹಾಸನದಲ್ಲಿ ಜನ ಕಲ್ಯಾಣ ಬ್ರೌತ ಸಮಾವೇಶದ ವೇದಿಕೆಯ ಮೇಲೆ ಅಬ್ಬರದ ಮಾತನ್ನು ಮುಂದುವರಿಸಿದ ಈಶ್ವರ್ ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಇದು ಬಡವರ ಮಗ ರಾಜನಾದ ರಾಮನಾದ ಸಿದ್ದರಾಮನ ಕಥೆ ಎಂದು ತಮ್ಮ ಅಬ್ಬರದ ಭಾಷಣದಿಂದ ಸಿಎಂ ಅವರ ಗುಣಗಾನ ಮಾಡಿದರು ರಾಜನ ಮಗ ರಾಜನಾದ ಇದು ಈಗಿನ ಕಾಲದಲ್ಲಿ ಬಡವನ ಮಗ ರಾಜನಾದ ರಾಮನಾದ ಸಿದ್ದರಾಮಯ್ಯನ ಕತೆ ಇದು ಅಹಿಂದ ವರ್ಗದ ಧ್ವನಿಯ ಕತೆ ಇದು ಕರ್ನಾಟಕದ ಬಿಜೆಪಿ ಅವ್ರನ್ನ ನಾನು ಪ್ರಶ್ನೆ ಮಾಡಕ್ ಬಯಸ್ತೇನೆ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ನಮ್ಮ ಇಂದಿರಾ ಗಾಂಧಿ ಅವರು ವಾಜಪೇಯಿ ಅವರು ಮಾ ದುರ್ಗ ಅಂತ ಕರೆದಿದ್ರು ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಟಿ ಬೆಳೆಸಿದ ಪಕ್ಷದಲ್ಲಿರುವ ಕೇಳ್ತೀನಿ ಒಳ್ಳೇದು ಮಾಡಿದಾಗ ನಿಮ್ಮ ನಾಯಕರೇ ನಮ್ಮ ಪಕ್ಷವನ್ನು ಗ್ಯಾರಂಟಿಗಳು ಕೊಟ್ಟು ಬಡವರು ಹೊಟ್ಟೆ ತುಂಬಿಸ್ತಿದ್ರೆ ನಮ್ಮ ಸಿಎಂ ಡಿ ಸಿಎಂ ಕನಿಷ್ಠ ಸೌಜನ್ಯ ತೋರಿಸಲಿಲ್ಲ ಅಲ್ವಾ ಸರ್ ನೀವು ಅಣ್ಣ ಒಂದೊತ್ತು ಇಟ್ರೇನೆ ನೂರ್ ಕಾಲ ಚೆನ್ನಾಗಿರುವಂತ ಆಶೀರ್ವಾದ ಮಾಡೋ ಕನ್ನಡಿಗರ್ ನಾವು ಅನ್ನಭಾಗ್ಯ ಕೊಟ್ಟ ವ್ಯಕ್ತಿ ಚೆನ್ನಾಗಿರ್ಬೇಕು ಅಂತ ಆಶೀರ್ವಾದ ಮಾಡಬೇಕು ಯಾರಿಗಾದ್ರೂ ಕಷ್ಟದಲ್ಲಿ ಎರಡ್ ಸಾವಿರ ಮೂರ್ ಸಾವಿರ ಸಾಲ ಕೊಟ್ರೇನೆ ಊರೆಲ್ಲ ಹೇಳ್ಕೊಂಡು ಬಿಲ್ಡಪ್ ಕೊಡೋ ಜನರೇಷನ್ ಅಲ್ಲಿ ತಿಂಗಳಿಗೆ ಎರಡು ಎರಡು ಸಾವಿರ ಕೊಡ್ತಿದೀವಲ್ಲಣ್ಣ ಯಾವ್ದಾದ್ರೂ ದೇವಸ್ಥಾನ ಅಂತದು ಬಸ್ ಅಲ್ಲಿ ಉಚಿತ ಪ್ರಯಾಣ ಕೊಡ್ತಿದೀವಲ್ಲ ಸರ್ ಕರ್ನಾಟಕದ ಮಹಿಳೆಯರನ್ನ ವಿನಂತಿಸ್ತೇನೆ ಅಮ್ಮ ಎರಡು ಸಾವಿರ ಬಿ ಜೆ ಅವ್ರ ಹತ್ರ ಬಯಸ್ಕೊಂಡು ನಮ್ಮ ಸರ್ಕಾರ ಎರಡೆರಡು ಸಾವಿರ ನಿಮ್ ಮನೆ ಕೊಡ್ತಿದೆ ನಿಮ್ ಮಕ್ಕಳ ಭವಿಷ್ಯಕ್ಕಾಗಿ ಕೊಡ್ತಿದೆ ಅನ್ನಭಾಗ್ಯ ಭಾಗ್ಯ ಕೊಟ್ಟಿದೀವಿ ಗೃಹ ಜ್ಯೋತಿ ಕೊಟ್ಟಿದೀವಿ ನಮ್ಮ ಕೈ ಬಿಡಲ್ಲ ಅನ್ನೋದಿಕ್ಕೆ ಮೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯೇ ಕೈಗನ್ನಡಿ ಸಿದ್ರಾಮ್ ಕರ್ನಾಟಕದ ರಾಜಕಾರಣದಲ್ಲಿ ಮೂರು ಜನ ತ್ರಿಮೂರ್ತಿಗಳಿದ್ದಾರೆ ಒಂದು ದಲಿತ ಸಮುದಾಯದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಎ ಸಿ ಸಿ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ಭರವಸೆ ಬಡತನದ ಲುಟ್ಟಿ ಚಾಮುಂಡಿ ಆಶೀರ್ವಾದದಿಂದ ಬೆಳೆದ ಸಿದ್ದರಾಮಯ್ಯನವರು ಕರ್ನಾಟಕದ ಭವಿಷ್ಯ ಕನಕ್ಪುರದ ರೈತನ ಮಗ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರೋದು ನಮ್ಮ ಭರವಸೆ ನಾನೆಲ್ಲ ಜನ ಕೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಸರ್ಕಾರ ಸದೃಢವಾಗಿದೆ ನಾವು ಒಗ್ಗಟ್ಟಾಗಿದ್ದೀವಿ ನಾನು ಬಿಜೆಪಿಯವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ಈ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಗ್ಯಾರಂಟಿಗಳನ್ನ ಅಡ್ಡ ಬಡ್ಡ ಬರಲಿಲ್ಲ ಅಂದ್ರೆ ಸ್ವಲ್ಪ ಪ್ರೈಸ್ ಮಾಡಿ ಸರ್ ಬಿ ಜೆ ಪಿ ಅವ್ರಿಗೆ ಗೊತ್ತಾಗಿದೆ ನೆಕ್ಸ್ಟ್ ಟೈಮು ಅವ್ರ ಕಷ್ಟ ಅಂತ ಅವ್ರು ಏನೇನೋ ಮಾಡ್ತಿದ್ದಾರೆ ಆದ್ರೂ ಏನೇ ಮಾಡಲಿ ಆಸನಾಂಬೆಯ ಆಶೀರ್ವಾದ ಕೇಳ್ತಾ ಹಳ್ಳಿಯಲ್ಲಿ ಹುಟ್ಟಿದ ಸಿದ್ದರಾಮಯ್ಯನ ಸದ್ದು ದಿಲ್ಲಿಯಲ್ಲೇ ಏನಣ್ಣ ಒಂದು ಪಂಚಾಯತಿ ಮೆಂಬರ್ ಆಗೋದೇ ಕಷ್ಟ ಹದಿನೈದು ಬಜೆಟ್ ಮಣಿಸಿದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಅಂತ ಗಂಡಿಸ್ಬೇಕೇನ ಪಂಚಾಯತಿ ಮೆಂಬರ್ ಆಗೋದು ಎಷ್ಟು ಕಷ್ಟ ಅಣ್ಣ ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಬೇಕು ಅಂದ್ರೆ ಎಷ್ಟು ಕಷ್ಟ ಅಣ್ಣ ಹದಿನೈದು ಬಡ್ಜೆಟ್ ಒಂದು ಆರೋಪ ಇಲ್ಲ ಒಂದು ಕಳಂಕ ಇಲ್ಲ ಅವರು ಮಾಡದೇ ಇರೋ ತಪ್ಪಿಗೆ ಬಿಜೆಪಿಯವರು ಸುಮ್ಮನೆ ಅವರ ಬಗ್ಗೆ ಅಪವಾದ ಮಾಡ್ತಿದ್ದಾರೆ ನಾನು ಹೇಳಕ್ ಬಯಸ್ತೇನೆ ಅಹಿಂದ ಹುಡುಗನಾಗ ಹೇಳಕ್ ಬಯಸ್ತೇನೆ ಸಿದ್ದರಾಮಯ್ಯನವರು ಪ್ರಾಮಾಣಿಕರು ಡಿಕ್ಷನರಿಯಲ್ಲಿ ಪ್ರಾಮಾಣಿಕತೆ ಪಕ್ಕದಲ್ಲಿ ಸಿದ್ದರಾಮಯ್ಯನೇ ಬರೀಬೇಕು ಅಂತ ಪ್ರಾಮಾಣಿಕ ವ್ಯಕ್ತಿಯನ್ನ ನಾವು ಕಾಪಾಡಿಕೊಳ್ಳೋಣ ಜೈ ಸಿದ್ದ